ಕಾರ್ಯದರ್ಶಿಗಳೇ ಮತ್ತು ಭವ್ಯ ಭಾರತದ ಭವಿಷ್ಯಕ್ಕೆ ಶಕ್ತಿಯನ್ನು ತುಂಬಲು ಹೊರಟಿರುವ ಯುವ ತರುಣ ತರುಣಿಯರೇ, ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರಿಗೂ ತಿಳಿದಂತೆ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಜಯಂತಿ. ಸೊ ಬಸವ ಜಯಂತಿಯ ಕುರಿತು ಮಾತಾಡೋದಕ್ಕಿಂತ ಪೂರ್ವದಲ್ಲಿ ನಿನ್ನೆ ರಾತ್ರಿ ಒಂದು ಪದ್ಯ ಬರೆದೆನು ಬಸವಣ್ಣನವರ ಕುರಿತು. ಅದನ್ನು ನಿಮ್ಮ ಮುಂದೆ ಹೇಳಿ ಮುಂದೆ ಬಸವಣ್ಣನವರ ಕುರಿತು ಒಂದೆರಡು ಮಾತನಾಡಲು ಬಯಸುತ್ತೇನೆ. ಪದ್ಯದ ಶೀರ್ಷಿಕೆ ಮನುಕುಲದ ಮಾಣಿಕ್ಯ. ಚಿಪ್ಪಿನಲ್ಲಿ ಮುತ್ತು, ಕೊಳದಲ್ಲಿ ತಾವರೆ, ಕೆದಿಗೆಯಲ್ಲಿ ಪರಿಮಳ, ಮಲ್ಲಿಗೆಯಲ್ಲಿ ಮಕರಂದ, ಅರಳಿದಂತೆ ಅರಳಿದವನು ಬಸವಣ್ಣ. ಬಸವನೆಂದರೆ ಬ್ರಹ್ಮಾಂಡ, ಬಸವನೆಂದರೆ ಬೆಳಕು, ಬಸವನೆಂದರೆ ಬದುಕು, ಬಸವನೆಂದರೆ ಭಕ್ತಿ, ಶಕ್ತಿ, ಯುಕ್ತಿ. ಬಸವನೆಂದರೆ ಸತ್ಕುಲ ಪ್ರಸೂತ, ಬಸವನೆಂದರೆ ದೇವದೂತ, ಬಸವನೆಂದರೆ ಭಿನ್ನವಾಗದ ಮತ. ಅಕ್ಷರ ಜ್ಞಾನವನ್ನೇ ಮಾರಿ ಹಸಿದ ಕರುಳಿಗೆ ಹಂಗಿಲ್ಲದೆ ಉಣಿಸಿ, ಮಾನವೀಯ ಕಲ್ಪನೆಗೆ ಮಮತೆಯಿಂದ ಸಮತೆಯ ದೀಪ ಹಚ್ಚಿ ದಿವ್ಯಾಲಂಕಾರ ಬೆಳಗಿದ ಮಹಾನ್ ಮಾನವತಾವಾದಿ ನಮ್ಮ ಬಸವಣ್ಣ. ಹಸು ಕದ್ದ ಕಳ್ಳನಿಗೆ ಕರುವನ್ನು ಬಳವಳ ಬಳುವಳಿಯಾಗಿ ಕೊಟ್ಟವನು, ಮಾತೃಕರುಳಿನ ಮೌಲ್ಯ ಅರಿತವನು, ಸುವರ್ಣಕ್ಕೆ ಸುವಾಸನೆ ಬೀರಿದವನು ನಮ್ಮ ಬಸವಣ್ಣ. ಚಿನ್ನದ ಕೋತಿಗೆ ಗಂಧದ ಮರವೇರಿಸಿ, ಕೋತಿಯ ಕೈಯಲ್ಲಿ ಮಾಣಿಕ್ಯವಿಟ್ಟು ಕಂಕಣ ಕಟ್ಟಿ ಕಹಳೆ ಊದಿದವರು ನಮ್ಮ ಬಸವಣ್ಣ. ಭಸ್ಮಾಲಂಕೃತದ ಭೀಷ್ಮನಾಗಿ ಕಡಿವಾಣವಿಲ್ಲದ ಕೆಟ್ಟ ಕುದುರೆಯ ಶ್ರೀಮುಖಕ್ಕೆ ಸತ್ಯದ ಸುವರ್ಣ ಪಾತ್ರೆಯಲ್ಲಿ ಪ್ರತಿಬಿಂಬ ತೋರಿಸಿದವನು ನಮ್ಮ ಬಸವಣ್ಣ. ಅಣ್ಣನ ಜೀವನ ಅಚ್ಚ ಬಂಗಾರ, ಅದು ಕೂಡಲ ಸಂಗನಲ್ಲಿ ಅಚ್ಚೊತ್ತಿ, ಕಲ್ಯಾಣದಲ್ಲಿ ಬಿತ್ತಿ, ಸಂಗಮದಲ್ಲಿ ಐಕ್ಯವಾದ ಮನುಕುಲದ ಶೃಂಗಾರ, ಬಾಗೇವಾಡಿಯ ಸ್ವಚ್ಛ ಬಂಗಾರ, ಬಾಗೇವಾಡಿಯ ಸ್ವಚ್ಛ ಬಂಗಾರ. ಈ ನಾಡು ಕಂಡಂತಹ ಶ್ರೇಷ್ಠ ವಚನಕಾರ, ಸಾಂಸ್ಕೃತಿಕ ವಚನ ಹೈ ಸಾಂಸ್ಕೃತಿಕತೆಯ ಹರಿಕಾರ, ಅನುಭವ ಮಂಟಪದ ರೂವಾರಿ, ವಚನಕಾರ, ಶ್ರೇಷ್ಠ ಕವಿ, ತತ್ವಜ್ಞಾನಿ, ಈ ರಾ ಜಗತ್ತಿಗೆ ಮೊದಲ ಬಾರಿಗೆ ಸಂಸತ್ತಿನ ಪರಿಕಲ್ಪನೆಯನ್ನು ಪರಿಚಯಿಸಿರುವಂತಹ ಮಹಾನ್ ಮಾನವತಾವಾದಿ, ಸ್ತ್ರೀ ಪುರುಷರನ್ನು ಸಮಾನತೆಯಿಂದ ಕಂಡಂತಹ, ಎಲ್ಲರಿಗೂ ಅಣ್ಣ ಅಣ್ಣನ ಮನೋಭಾವನೆಯಲ್ಲಿ ಬೆಳೆದು ಬಂದವನು ಬಸವಣ್ಣ. ಬಸವಣ್ಣನವರು ಇಂದಿನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಜಿಲ್ ತಾಲೂಕಿನ ಇಂಗಳೇಶ್ವರ ಎಂಬ ಪುಟ್ಟ ಗ್ರಾಮದಲ್ಲಿ ತಂದೆ ಮಾದರಸ ಮತ್ತು ತಾಯಿ ಮಾದಲಾಂಬಿಕೆ ಎಂಬ ಪುಣ್ಯ ದಂಪತಿಗಳ ಉದರದಲ್ಲಿ ಹನ್ನೆರಡನೇ ಶತಮಾನದ ಯುಗದಲ್ಲಿ ಸಾಕ್ಷಾತ್ ಶಿವನೇ ಸ್ವರ್ಗದ ಸ್ವರ್ಗದಿಂದ ಬಿಟ್ಟು ಭೂಲೋಕಕ್ಕೆ ಭೂಲೋಕಕ್ಕೆ ತನ್ನ ಬೆಳಕಿನ ಪ್ರತಿಬಿಂಬವನ್ನು ಪ್ರಜ್ವಿಸ ಪ್ರಜ್ವಲಿಸಲು ಆಹ್ವಾನಿಸಿದಂತೆ ಬಸವಣ್ಣನವರ ಜನನವಾಯಿತು.
ಸ್ನೇಹಿತರೆ, ಬಸವಣ್ಣನವರು ತಮ್ಮ ಎಂಟನೇ ವಯಸ್ಸಿನಲ್ಲಿ ಉಪನಯನ ಮಾಡಿಕೊಂಡರು. ಉಪನಯನ ಅಂದ್ರೆ ಶಾಲೆಗೆ ಹೋದರು. ಅದಾದ ಕೆಲವೇ ತಿಂಗಳುಗಳಲ್ಲಿ ಅತ್ ಅಕಸ್ಮಿಕ್ ಅಕಸ್ಮಾತ್ತಾಗಿ ಅವರ ತಂದೆ ತಾಯಿಗಳು ಮರಣ ಹೊಂದಿದರು. ತಮ್ಮ ಮುತ್ತಜ್ಜೆಯ ಆಶ್ರಯದಲ್ಲಿ ಬೆಳೆದಿರುವಂತಹ ಬಸವಣ್ಣನವರು ಒಂದು ದಿನ ತಮ್ಮ ಇಂಗಳೇಶ್ವರ ಗ್ರಾಮದಿಂದ ಪೂರ್ವ ದಿಕ್ಕಿನ ಕಡೆಗೆ ಮುಖ ಮಾಡಿ ಹೊರಟರು. ಅದು ಹೊರ- ಆ ಪಯಣ ಹೇಗಿತ್ತಪ್ಪ ಅಂತಂದ್ರೆ, ಶಿವನ ಸ್ವರೂಪವನ್ನು ಶಿವನ ಸ್ವರೂಪವನ್ನು ಕಂಡುಹಿಡಿಯಲು, ಸಂಶೋಧಿಸಲು ಹೊರಟಂತಿತ್ತು. ಆಗ ಪೂರ್ವ ದಿಕ್ಕಿನ ಕಡೆಗೆ ಹತ್ತಾರು ಮೈಲಿಗಳು ಚಲಿಸಿದ ನಂತರ ಕೂಡಲ ಸಂಗಮಕ್ಕೆ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಏನಿರಲಿಲ್ಲ, ಜನರು ಕಡಿಮೆ ಅಂದಿನ ಹನ್ನೆರಡನೇ ಶತಮಾನದಲ್ಲಿ. ಸೊ ಅಲ್ಲಿ ಪ್ರತ್ಯಕ್ಷವಾಗಿದ್ದು ಒಂದು ಮಂದಿರ ಮಾತ್ರ ಬಸವಣ್ಣನವರಿಗೆ. ಆ ಮಂದಿರದ ಲಿಂಗದ ಮುಂದೆ ಹೋಗಿ ಕುಳಿತು ಧ್ಯಾನಾಸಕ್ತರಾದ ಬಸವಣ್ಣನವರು ಶಿವನ ಸ್ವರೂಪವನ್ನು ತನ್ನ ಮನಸ್ಸಿನಲ್ಲಿ, ಅಂದರೆ ಮೆದುಳಿನಲ್ಲಿ ಆ ಕಲ್ಪನೆ ಕಲ್ಪನೆ ಮಾಡುತ್ತಿದ್ದರು. ಕೊನೆಗೆ ಆ ದಿನ ಬಸವಣ್ಣನವರು ಊಟ ಮಾಡಿರಲಿಲ್ಲ, ಹಸಿವು ತುಂಬಾ ಆಗಿತ್ತು, ಮೂರ್ಛೆ ಹೋಗಿದ್ದರು. ಒಂದು ವಿಚಿತ್ರವಾದ ದೇವ ದೇವ ಮಂದಿರದಲ್ಲಿ ಒಂದು ವಿಚಿತ್ರವಾದ ಧ್ವನಿ ಕೇಳಿದರು. ಆ ಧ್ವನಿ ಹೇಗಿತ್ತಂದ್ರೆ, ಎಲೆ ಬಸವ, ಅಂಜದಿರು, ನನ್ನನ್ನು ಸಂಶೋಧಿಸದಿರು, ನನ್ನನ್ನು ಹುಡುಕದಿರು, ನಾ ನಿನ್ನ ಬಿಟ್ಟು ನಾನಿಲ್ಲ, ನನ್ನ ಬಿಟ್ಟು ನೀನಿಲ್ಲ ಎಂದು ಆಕಾಶವಾಣಿ ಕೇಳಿತ್ತಂತೆ. ಸೊ ಬಸವಣ್ಣನವರು ತಕ್ಷಣ ಮೂರ್ಛೆಯ ಅವಸ್ಥೆಯಲ್ಲಿದ್ದಂತ ಬಸವಣ್ಣನವರು ತಕ್ಷಣ ಪ್ರಜ್ಞಾವಸ್ಥೆಗೆ ಬಂದು ಶಿವಲಿಂಗವನ್ನು ಮುಟ್ಟಿ ನಮಸ್ಕರಿಸಿ ತಮ್ಮ ಅಧ್ಯಯನ ಪೂರ್ಣಗೊಂಡರಂತೆ. ಇದಾದ ಎಂಟತ್ತು ವರ್ಷಗಳ ಕಾಲ ಕೂಡಲ ಸಂಗಮದಲ್ಲಿ ತಮ್ಮ ಅಧ್ಯಯನವನ್ನು ಮಾಡ್- ಮಾಡಿ ಇಂದಿನ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ಕಡೆಗೆ, ಅನುಭವ ಮಂಟಪದ ಕಡೆಗೆ ತಮ್ಮ ಪ್ರಯಾಣ ಬೆಳೆಸಿದರು. ಅನುಭವ ಮಂಟಪದಲ್ಲಿ ಬಸವಣ್ಣನವರ ಪ್ರಯಾಣ ಬೆಳೆಸಲು ಮೂಲ ಕಾರಣವೆಂದರೆ, ಇಂದಿನ ಬಸವ ಕಲ್ಯಾಣದಲ್ಲಿ ಅ, ಸ್ಥಾಪಿಸಿರುವಂತಹ ಅನುಭವ ಮಂಟಪದಲ್ಲಿ ಮೂಲ ಪರಿಕಲ್ಪನೆ ಎಂದರೆ, ಅಂದಿನ ಸಮಾಜದಲ್ಲಿ ಸ್ತ್ರೀ ಸಮಾನತೆ ಇರಲಿಲ್ಲ, ಅನ್ಯಾಯ, ಅಹಂಕಾರ, ದ್ವೇಷ ಇಂಥವೆಲ್ಲವನ್ನು ಕೆಟ್ಟ ಸಮಾಜದ ಕೆಟ್ಟ ಪರಿಸ್ಥಿತಿಗಳು ತಾಂಡವಾಡುತ್ತಿದ್ದವು. ಸೊ ಇವುಗಳನ್ನು ಮುಟ್ಟುಗೋಲು ಹಾಕಲು ಬಸವಣ್ಣನವರು ಸ್ಥಾಪಿಸಿರುವಂತಹ ಒಂದು ಅನುಭವ ಮಂಟಪ ಇದು ಜಗತ್ತಿನ ಪ್ರಪ್ರಥಮ ಸಂವಿಧಾನವಾಗಿ ಇಂದಿಗೂ ಕಾಣಿಸುತ್ತಿದೆ. ಸೊ ಅನುಭವ ಮಂಟಪದಲ್ಲಿ ಬಸವಣ್ಣನವರು ಹಂಚಿಕೊಂಡಿರುವಂತಹ ಮಹಾನ್ ವೇದಾಂತ ಮ- ವಿಚಾರಗಳೆಂದರೆ, ಅಲ್ಲಿ ಸಮಾಜದಲ್ಲಿರುವಂತಹ ಕಟ್ಟ ಕಡೆಯ ಕುಲೀನ ವ್ಯಕ್ತಿಯನ್ನು ಸಮಾಜದ ಬಹುಮುಖಿಗೆ ತರುವುದು ಮತ್ತು ಅವರಲ್ಲಿರುವಂತಹ ಅನುಭವಗಳನ್ನು, ಅನುಭವ ಮಂಟಪದ ಸಂಕೇತ ಹೇಳುತ್ತಿದೆ, ಹೆಸರು ಹೇಳು ಸೂಚಿಸುತ್ತಿದೆ, ಅವರ ಅನುಭವಗಳನ್ನು ಎಲ್ಲರಿಗೂ ತಿಳಿಸುವುದು. ಸಾವಿರಾರು ಶರಣರನ್ನು ಸಂಗ್ರಹಿಸಿ ಅವರ ಶರಣ ಸಾಹಿತ್ಯವನ್ನು ಲೋಕಕ್ಕೆ ಅರ್ಪಿಸಿರುವಂತಹ ಮಹಾನ್ ವ್ಯಕ್ತಿ ಬಸವಣ್ಣನವರು. ಹೀಗೆ ಒಂದು ದಿನ ಬಸವಣ್ಣನವರು ತಮ್ಮ ಆ ರಾಜಮಂಟಪದಲ್ಲಿ, ಅಂದ್ರೆ ಅನುಭವ ಮಂಟಪದಲ್ಲಿ ಮಲ್ಕು ಮಲಗಿಕೊಂಡಿರುವಾಗ ರಾತ್ರಿ ಏಳು ಜನ ಕಳ್ಳರು ಬಂದು ಬಸವಣ್ಣನವರನ್ನು ಅಪಹರಿಸಬೇಕಂತೆ ಒಂದು ಪ್ರಯೋಜನೆ, ಒಂದು ಪ್ಲಾನ್ ಮಾಡಿದ್ರು. ಸೊ ಆ ಏಳು ಜನ ಹೆಂಗಿದ್ರಪ್ಪ ಅಂತಂದ್ರೆ, ಬಸವಣ್ಣನವರು ಸಾಮಾನ್ಯವಾಗಿ ಬಸವಣ್ಣ ನಮ್ಮ ಜೊತೆ ಬಾ ಅಂದ್ರೆ ಬರ್ತಿರ್ಲಿಲ್ಲ. ಶಿವನ ಸ್ವರೂಪದಂತೆ ಲಿಂಗಗಳನ್ನು ಧರಿಸಿಕೊಂಡು, ವಿಭೂತಿಯನ್ನು ಹಚ್ಚಿಕೊಂಡು, ಹೊಟ್ಟೆ ಕಾವಿ ಕಾವಿ ಡ್ರೆಸ್ಗಳನ್ನು ಹಾಕಿಕೊಂಡು ಕಾವಿಯ ಅವತಾರದಲ್ಲಿ ಬಸವಣ್ಣನವರ ಹತ್ತಿರ ಬಂದ್ರಂತೆ. ಆಗ ಬಸವಣ್ಣನವರು ಹೇಳಿದರಂತೆ, ಆ ವ್ಯಕ್ತಿಗಳೇನಿದ್ರಲ್ಲ ಕಳ್ಳರು, ಎಳೆಯ ಬದನೆಕಾಯಿಗಳನ್ನು ತಮ್ಮ ಕೊಳ್ಳದಲ್ಲಿ ಲಿಂಗಗಳಾಗಿ ಕಟ್ಟಿಕೊಂಡಿದ್ರಂತೆ. ಎಳೆಯ ಬದನೆಕಾಯಿಗಳನ್ನು, ಕಪ್ಪನೆಯ ಬದನೆಕಾಯಿಗಳನ್ನು. ಬಸವಣ್ಣನವರು ತಕ್ಷಣ ಅವರು ಎದ್ದು ಶರಣು ಶರಣಾರ್ಥಿ ಒಡೆಯರೇ ಎಂದು ಆ ಮಧ್ಯರಾತ್ರಿಯಲ್ಲಿ ಆ ಕಳ್ಳರ ಕಾಲಿಗೆ ಬಿದ್ದರಂತೆ. ಸೊ ಬಸವಣ್ಣನವರ ಈ ಬ- ಮಾತನ್ನು ಕೇಳಿದಂತ ಕಳ್ಳರ ಮನ ಪರಿವರ್ತನೆಯಾಗಿ, ನಾವು ಸಾರಿ ಬಸವಣ್ಣನವರೇ, ಕ್ಷಮೆ ಯಾಚಿಸಿ ಕ್ಷಮೆ ಯಾಚಿಸ್ಬೇಕು, ಯಾಕಂದ್ರೆ ನಾವು ನಿಮ್ಮನ್ನು ಅಪಹರಿಸಬೇಕಂತ ಹೇಳಿ ಬಂದಿದ್ದೆವು. ನಿಮ್ಮ ಮಾತುಗಳನ್ನು ಕೇಳಿ ನಮಗೆ ಒಂಥರ ನಿಮ್ಮಲ್ಲಿ ಕರುಣೆ, ಭಕ್ತಿ ಎಲ್ಲನೂ ಉಕ್ಕಿ ಹರಿಯುತ್ತಿದೆ ಎಂದಾಗ ಅವರು ನಿಜವನ್ನು ಹೇಳಬೇಕಲ್ಲ ಈಗ ಆ ದ- ಕ್ಷಮಿಸಿ, ನಾವು ಬದನೆಕಾಯಿಗಳನ್ನು ಲಿಂಗಗಳಾಗಿ ಪರಿವರ್ತಿಸಿಕೊಂಡಿದ್ದೀವಿ ಅಂತ ಹೇಳಿ ಆ ಕಟ್ಟಿರುವಂತಹ ಬದನೆಕಾಯಿಗಳನ್ನು ಬಿಚ್ಚಿ ತೋರಿಸುವಲ್ಲಿ ಅವು ನಿಜಲಿಂಗಗಳಾಗಿದ್ದುವಂತೆ. ಇದು ಬಸವಣ್ಣನವರ ಪವಾಡ. ಅವು ನಿಜಲಿಂಗಗಳ ಆ ಅಂದಿನಿಂದ ಆ ಏಳು ಜನ ಕಳ್ಳರು ನಿಜಲಿಂಗ ಪೆದ್ದಣ್ಣ, ನಿಜಲಿಂಗ ಬೊಮ್ಮಯ್ಯ, ನಿಜಲಿಂಗ ಚಿಕ್ಕದೇವ, ಹೀಗೆ ಆ ತಮ್ಮ ಪರ್ ಬಸವಣ್ಣನವರ ಶಿಷ್ಯರಾಗಿ ಪರಿವರ್ತನೆಯಾದರಂತೆ. ಜೊತೆಗೆ ಬಸವಣ್ಣನವರು ಬಸವಣ್ಣನವರ ಆಸ್ಥಾನದಲ್ಲಿ ಒಬ್ಬ ಗೊಲ್ಲನಿದ್ದನಂತೆ ಹಸುಗಳನ್ನು ಕಾಯೋದಕ್ಕೆ, ಸಂರಕ್ಷಿಸಲು. ಒಂದು ದಿನ ಮಧ್ಯಾಹ್ನ ಹಸುವನ್ನು ಕಳ್ಳತನ ಮಾಡಿಕೊಂಡು ಹೋದ್ರಂತೆ ಯಾರೋ ಒಬ್ರು. ಗೊಲ್ಲ ಬಂದು ಹೇಳಿದಂತೆ ದುಃಖದಿಂದ, ಅತ್ಯಂತ ದುಃಖದಿಂದ, ಬಸವಣ್ಣನವರೇ, ನಮ್ಮಲ್ಲಿರುವಂತಹ ಹಸುಗಳನ್ನು ಕಳ್ಳರು ತೆಗೆದುಕೊಂಡು ಹೋಗಿದ್ದಾರೆ ಅಂತ. ಬಸವಣ್ಣನವರು ಏನ್ ಹೇಳಿದ್ರು ಗೊತ್ತಾ? ಹಸುಗಳನ್ನು ಕರೆದು ಕೊಯ್ದುಕೊಂಡು ಹೋದ್ರೆ ನಮ್ಮ ಹಸು ಅಲ್ಲ, ಅವು ಶಿವಭಕ್ತರ ಹಸುಗಳು, ಅವುಗಳನ್ನು ಬಿಟ್ಟು ಬಿಡಿ. ಜೊತೆಗೆ ಅವು ಕರುಗಳು ಅನ್ನೋದಲ್ಲ, ಕರುಗಳನ್ನು ಬಿಟ್ಟು ಬಿಡ್ರಿ, ಯಾಕಂದ್ರೆ ಮೊಲೆ ಹಾಲನ್ನು ಅಗಲಿ ಕರುಗಳು ಬದುಕಲಾರವು. ನೋಡಿ ಬಸವಣ್ಣನವರ ಮಾತೃ ಹೃದಯದ ಕಲ್ಪನೆ ಹೇಗಿತ್ತು. ಇಂದಿನ ಸಮಾಜದಲ್ಲಿ ನಾವಾದ್ರ ಏನ್ ಮಾಡ್ತಿದ್ದೆವು? ಬಸವಣ್ಣನವರನ್ನು ನಾವು ಹೇಳ್ತಿದ್ದೆವು ಏನೋ ಒಂದನ್ನ ಕ- ಹಸುಗಳನ್ನು ಹುಡುಕಾಡಿ. ಹೀಗೆ ಇವೆಲ್ಲವುಗಳನ್ನು ನೋಡಿದಾಗ ಬಸವಣ್ಣನವರ ಸ ಅನುಭವ ಮಂಟಪದ ಮೂಲಕ ಸಮಾಜಕ್ಕೆ ಕೊಟ್ಟಿರುವಂತಹ ಸಂದೇಶಗಳನ್ನು ನೋಡುವುದಾದರೆ ಆ, ಸ್ತ್ರೀ ಸಮಾನತೆ ಆಗಿರಬಹುದು, ಆ, ವಿವಿಧ ರೀತಿಯ ತಾರತಮ್ಯಗಳನ್ನು ಹೋಗಲಾಡಿಸಿ ಮನುಕುಲದ ಏಳಿಗೆಯನ್ನು ಮಾಡಿರಬಹುದು. ಹೀಗೆ ಆಧ್ಯಾತ್ಮಿಕತೆಯತ್ತ ತನ್ನ ಅಣ್ಣನ ಚಿತ್ತ ಎಂಬುವಂತೆ ಆಧ್ಯಾತ್ಮಿಕತೆಯಲ್ಲಿ ತನ್ನನ್ನು ತಮ್ಮ ತನ್ನ ಆಧ್ಯಾತ್ಮಿಕತೆಯಲ್ಲಿ ಶಿವನ ಸ್ವರೂಪವನ್ನು ಕಂಡವರು. ಅಕ್ಕ ಮಹಾದೇವಿಯನ್ನು ತಮ್ಮ ಸಮಾಜದ ಅನುಭವ ಮಂಟಪದಲ್ಲಿ ಮೂಲ ಆ, ವೇದಿಕೆಗೆ ತಂದ ಕರೆತಂದವರು ಯಾರಾದರೂ ಇದ್ರೆ ಅದು ಬಸವಣ್ಣನವರು. ಜೊತೆಗೆ ಬಸವಣ್ಣನವರ ಕೊನೆಯ ದಿನಗಳು ಹೇಗಿದ್ದು ಅಂದ್ರೆ ಅದು ಅತ್ಯಂತ ಭಯಾನಕವಾಗಿದ್ದವು. ಕಲ್ಯಾಣ ಕ್ರಾಂತಿಯಾಗಿತ್ತು. ಕಲ್ಯಾಣ ಕ್ರಾಂತಿಯಾಗಲು ಮೂಲ ಉದ್ದೇಶ ಕೆ ಮೇಲ್ಜಾತಿ ಮತ್ತು ಕೆಳಜಾತಿಯ ನಡುವಿನ ವಿವಾಹ. ಇಲ್ಲಿ ಮೂಲವಾಗಿ ನೋಡುವುದಾದ್ರೆ ಕೆಳಜಾತಿ ಅಥವಾ ಮೇಲ್ಜಾತಿ ಅನ್ನುವಂಥ ಪರಿಕಲ್ಪನೆಯನ್ನು ಮರೆಸಬೇಕಂತ ಹೇಳಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಈ ಅನುಭವ ಮಂಟಪವನ್ನು ಕಟ್ಟಿಸಿದ್ರು. ಜೊತೆಗೆ ವಚನ ಸಾಹಿತ್ಯವನ್ನು ಜಗಕ್ಕೆ ಲೋಕಕ್ಕೆ ಸಾರ್ತಾ ಇದ್ರು. ಆದ್ರೆ ಅಂದಿನ ಜನತೆ ಇವು ಯಾವುಗಳನ್ನು ಲೆಕ್ಕಿಸದೆ ಕೇವಲ ತಮ್ಮ ಜಾತಿ ಜಾತಿ ವರ್ಣ ವ್ಯವಸ್ಥೆ ಮತ್ತು ಆಸ್ತಿ ಅಂತಸ್ತಿನ ಭ್ರಮೆಯಲ್ಲಿ ಬದುಕುತ್ತಿದ್ದರು. ಇಂಥವುಗಳೆಲ್ಲವನ್ನು ಮರೆತು ಬಸವಣ್ಣನವರು ಜಾತಿಯನ್ನು ಜಾತೀಯತೆಯನ್ನು ಮರೆತು ಶಿವಲಿಂಗವನ್ನು ಕಟ್ಟಿ ಎಲ್ಲರನ್ನು ಶಿವಭಕ್ತರನ್ನಾಗಿ ಶಿವಭಕ್ತರೊಂದಿಗೆ ಶಿವಭಕ್ತರೊಂದಿಗೆ ಮದುವೆಯನ್ನು ಮಾಡುವ ಮೂಲಕ ಆ ವಿವಾಹ ಮಾಡಿದ್ರು. ಆದರೆ ತಪ್ಪನ್ನು ತಿಳಿದುಕೊಂಡಿರುವಂತಹ ಅಂದಿನ ಸೊಸ ಸಮಾಜ ಬಸವಣ್ಣನವರನ್ನು ಬಸವಣ್ಣನವರು ಬರೆದಿರುವಂತಹ ಅನೇಕ ಬಸವಣ್ಣನವರು ಮತ್ತು ಅನೇಕ ಶರಣರು ರಚಿಸಿರುವಂತಹ ವಚನ ಸಾಹಿತ್ಯದ ಕಟ್ಟುಗಳನ್ನು ಆ, ಬಹಿರ್ ದಹನ ಮಾಡುವ ಮೂಲಕ ಅಂದಿನ ವಚನ ಕ್ರಾಂತಿಗೆ ಆ, ಕೊಳ್ಳಿ ಇಟ್ಟರು. ಹೀಗೆ ಬಸವಣ್ಣನವರು ಕಲ್ಯಾಣ ಕ್ರಾಂತಿ, ಅಂದಿನ ಕಲ್ಯಾಣ ವಚನ ಸಾಹಿತ್ಯವನ್ನು ಬೀರುತ್ತಿರುವ ಕಲ್ಯಾಣ ಅಂದು ಕಟುಕರ ಕೇರಿಯಾಯಿತು. ಬಸವಣ್ಣ ಆ, ಬಸವ ಕಲ್ಯಾಣವನ್ನು ಬಿಟ್ಟು ಕೂಡಲ ಸಂಗಮದ ಕಡೆಗೆ ಬರುವಂತಾಯಿತು. ಸ್ನೇಹಿತರೆ, ಬಸವಣ್ಣನವರು ಕೊಟ್ಟಿರುವಂತಹ ಮಾರ್ಗದರ್ಶನ ಏನಾದರೂ ಬಸವಣ್ಣನವರು ಕನ್ನಡದಲ್ಲಿ ಬರೆಯದೇ ಇರುವಂತಹ ಬರೆದಿರುವ ವಚನಗಳನ್ನು ಅಂದಿನಿಂದಲೇ ಇಂಗ್ಲಿಷ್ ಭಾಷೆಯಲ್ಲಿ ಬರೆದಿದ್ದರೆ ಎಂದು ಬಸವಣ್ಣ ಲೋಕರೂಢಿಯ ಲೋಕಕ್ಕೆ ಆ, ಸಾಕ್ಷಿಯಾಗಿದ್ದರು ಎಂಬುದರಲ್ಲಿ ಯಾವುದೇ ಸಂದೇಶವಿಲ್ಲ. ಹಾಗಾಗಿ ನಾವು ನೀವೆಲ್ಲರೂ ಕೂಡಿ ಬಸವಣ್ಣನವರು ಹೇಳಿರುವಂತಹ ವಚನ ಸಾಹಿತ್ಯದ ಕ್ರಾಂತಿಗಳನ್ನು, ವಚನ ಸಾಹಿತ್ಯದ ಅಂಶಗಳನ್ನು ನಮ್ಮೆಲ್ಲರಲ್ಲಿ ಇಟ್ಟುಕೊಳ್ಳುವ ಮೂಲಕ ಮುಂದಿನ ಸಮಾಜವನ್ನು ತಿದ್ದುವಂತಹ ಬಹುಕೃತ ಕಾರ್ಯವನ್ನು ಮಾಡೋಣ ಎಂದು ಹೇಳಿ ನನ್ನ ಮಾತುಗಳಿಗೆ ವಿರಾಮಗೊಳಿಸುತ್ತೇನೆ. ಜೈ ಹಿಂದ್.